ಬನ್ನಿ, ಇವತ್ತು ರುಚಿಕರವಾದಂತಹ capsicum palya ಅಥವಾ capsicum gojju ಹೇಗ್ ಮಾಡೋದು ಅಂತ ನೋಡೋಣ.
ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು. ಈಗ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಹೆಚ್ಚಿರೋ capsicum ಹಾಕ್ಕೊಳ್ಳೋಣ. ಟೊಮೆಟೊ, ಹೆಚ್ಚಿರೋ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ 1 ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊಳ್ಳೋಣ. 2ರಿಂದ 2.5 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಆಮೇಲೆ 1 ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇದು ಬೇಯಲಿ, ಒಂದು 5 ನಿಮಿಷ ಬೇಯಬೇಕಾಗತ್ತೆ. ಒಂದು 5ರಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದು ಪುಡಿ ಮಾಡಿಟ್ಕೊಂಡಿರೋ ಕಡಲೆ ಬೀಜ ಮತ್ತು ಎಳ್ಳಿಂದು ಪುಡಿ ಹಾಕ್ತೀವಿ. ಇದ್ರದ್ದು ಘಮನೇ ಬೇರೆ ಇರುತ್ತೆ, ಇದ್ರದ್ದು ಟೇಸ್ಟೇ ಬೇರೆ ಕೊಡುತ್ತೆ. capsicum gojju, ಆಮೇಲೆ ತುರಿದಿರೋ ಮೂಲಂಗಿ, ಸೌತೆಕಾಯಿ ನೋಡ್ಕೊಂಡ್ರಲ್ಲ ಹೇಗೆ ಮಾಡೋದು ಅಂತ. ನೀವು ಮಾಡ್ಕೊಳ್ಳಿ, ಹೆಲ್ದಿಯಾಗಿ ತಿಂದು ಹೆಲ್ದಿಯಾಗಿ ಇರೋಣ. Thank you.